ವಿಶೇಷ ಪತ್ರಿಕಾ ಪಿತಾಮಹ ಅಂತ ನಾವೇನು ನಮ್ಮೂರಿನ ನಮ್ಮೂರ ಅಜ್ಜ ಡಿ ವಿ ಗುಂಡಪ್ಪ ಅವರ ಆಶೀರ್ವಾದವೊಂದಿಗೆ ಒಂದು ಈ ಪತ್ರಿಕಾ ವೃತ್ತಿಯಲ್ಲಿ ನಾವೆಲ್ಲ ತೊಡಸ್ಕೊಂಡಿದ್ದೀವಿ ಅನೇಕ ಕಷ್ಟ ಸುಖಗಳಲ್ಲಿ ಪ್ರತಿಯೊಂದು ಒಂದು ಏನು ದೇಶದ ನಾಲ್ಕನೇ ಅಂಗವಾಗಿ ಪತ್ರಿಕಾದ್ಯಮ ನಡೀತಾ ಇದೆ ಏಳು ಬೀಳುಗಳು ಒಂದು ಬಡವರ ಧ್ವನಿಯಾಗಿ ಪತ್ರಿಕಾ ಉದ್ಯಮ ನಾವೆಲ್ಲ ಕಷ್ಟಪಟ್ಟು ಈ ಕಾರ್ಯಕ್ರಮ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಒಂದು ಇದಾಗಲಿ ಆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿನ ವಾಸ್ತು ಸ್ಥಿತಿಯನ್ನು ಅರಿತು ನಾವು ಜನರಿಗೆ ತೋರಿಸುವಂತಹ ಈ ಕಾರ್ಯಕ್ಷಮತೆಯಲ್ಲಿ ಇವತ್ತು ಒಂದು ಪತ್ರಿಕಾ ದಿನಾಚರಣೆಯನ್ನು ಮುಳಬಾರೂರು ತಾಲೂಕಿನ ಕರ್ನಾಟಕ ಮತ್ತು ವರದಿಗಾರ ಸಂಪಾದಕ ಮತ್ತು ವರದಿಗಾರ ಸಂಘದ ಒಂದು ಕಚೇರಿಯಲ್ಲಿ ಒಂದು ಒಂದು ಸಣ್ಣ ಸರಳವಾಗಿ ಕಾರ್ಯಕ್ರಮ ಮಾಡ್ತಿದ್ದೀವಿ ಡಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ ವಿಶೇಷವಾಗಿ ನಮ್ಮ ಮುಳುಬಾಗಳಿಗೆ ನಮ್ಮೂರಿನ ಹೆಣ್ಣು ಮಗಳೇ ಆದಂತಹ ನಮ್ಮ ಶ್ರೀಮತಿ ಬಿ ಗೀತಾ ಅವರು ತಹಸೀಲ್ದಾರಾಗಿ ನಮ್ಮೂರಿಗೆ ಬಂದಿರೋದು ಅವರ ಕಾ ಕಾರ್ಯಕ್ಷಮತೆ ಅವರ ಕಾರ್ಯಕರ್ತೆ ಒಂದು ಉತ್ತಮವಾಗಿ ಕೆಲಸ ಮಾಡ್ತಿರುವಂತಹ ನಮ್ಮ ತಾಲೂಕು ದಂಡಾಧಿಕಾರಿಗಳು ಇವತ್ತು ನಮ್ಮ ಈ ಕಚೇರಿಗೆ ಆಗಮಿಸಿ ಡಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಒಂದು ಪತ್ರಿಕಾ ಕುರಿತಂತೆ ಚಾನಲ್ ನಮಗೆ ಚಾನಲ್ ಕೊಡ್ತಿದ್ದಾರೆ ಅವರ ಒಂದು ಅಮೃತ ಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮ ಕಚೇರಿಗೆ ಆಗಮಿಸುವಂತೆ ಅವರಿಗೆ ಸ್ವಾಗತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳು ಮುಂದುವರಿಸಬೇಕಂತ ತಮಗೆ ಪ್ರಾರ್ಥ ಬೆಳಗಿನ ಶುಭೋದಯ ಇಂದಿನ ವಿಶೇಷತೆ ಏನು ಅಂತಂದರೆ ಇವತ್ತು ಪತ್ರಿಕಾ ದಿನಾಚರಣೆ ಸರ್ಕಾರದ ಮುಖ್ಯವಾದ ಅಂಗಗಳಲ್ಲಿ ಇದು ಒಂದು ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಹಾಗೂ ಪತ್ರಿಕಾರಂಗ ಮಾಧ್ಯಮ ಬಹಳ ಮೂರು ಅಂಗಗಳಿಗೆ ಒಂದು ಪೂರಕ ರೀತಿಯಲ್ಲಿ ಮಾಧ್ಯಮರಂಗ ಕೆಲಸ ಮಾಡ್ತಾ ಇರ್ತವೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಈ ಅಂಗಗಳು ಯಾವ ರೀತಿ ಕೆಲಸ ಇದೆ ಸಾಮಾಜಿಕರ ಜೀವನದಲ್ಲಿ ಮತ್ತು ಒಂದು ಆಗು ಹೋಗುಗಳ ಬಗ್ಗೆ ದೈನಂದಿನ ಕಾರ್ಯಗಳ ಬಗ್ಗೆ ಪ್ರತಿಯೊಂದು ವಿಷಯದ ಬಗ್ಗೆ ಸೂಕ್ಷ್ಮವಾಗಿ ಈ ಮಾಧ್ಯಮ ರಂಗ ನಮ್ಮನ್ನು ಗಮನಿಸ್ತಾ ಇರ್ತದೆ ನಮ್ಮಿಂದಲೇ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಶಾಸಕಾಂಗ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಶಾಸಕಾಂಗಕ್ಕೆ ಪೂರಕವಾಗಿ ಶ ಸರ್ಕಾರದಿಂದಲೇ ನೇಮಕ ಆಗಿರ್ತಕ್ಕಂಥ ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಇವೆರಡೂ ತಪ್ಪು ಮಾಡಿದಾಗ ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡ್ತಾಯಿದೆ ಈ ಮೂರೂ ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾಯಿದೆ ಅಂತ ಒಂದು ರೀತಿ ಮೇಲುಸ್ತುವಾರಿ ಅಂತಲೇ ನಾವು ಹೇಳ್ಬೋದು ಹಂಗೆ ಹೇಳಿದ್ರು ಕೂಡ ತಪ್ಪಾಗಲಾರದು ಆ ರೀತಿಯಲ್ಲಿ ಮಾಧ್ಯಮ ಮಿತ್ರರು ಕೆಲಸ ಮಾಡ್ತಾ ಇರ್ತಾರೆ ಪ್ರತಿಯೊಂದು ಕಾರ್ಯಾಂಗ ಆಗ್ಬೋದು ಶಾಸಕಾಂಗ ಆಗ್ಬೋದು ನ್ಯಾಯಾಂಗ ಆಗ್ಬೋದು ಯಾವ ರೀತಿ ಕೆಲಸ ಮಾಡ್ತಾಯಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಜನರಿಗೆ ನೇರವಾಗಿ ನಿರಂತರವಾಗಿ ಸ್ಪಷ್ಟವಾಗಿ ಅದನ್ನು ಪ್ರಸಾರ ಮಾಡುತ್ತೆ ಸೊ ಮಾಧ್ಯಮ ಮಿತ್ರರು ಹಗಲಿರುಳು ದುಡಿತಾ ಇರ್ತಾರೆ ಯಾವುದೇ ಒಂದು ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಸ್ಪಷ್ಟ ಚಿತ್ರಣವನ್ನು ನೈಜತೆಯೊಂದಿಗೆ ನೈಜವಾದಂಥ ವಾಸ್ತವವಾದ ವರದಿಯೊಂದಿಗೆ ಇವತ್ತು ಜನರಿಗೆ ಪ್ರಸಾರ ಮಾಡ್ತಾ ಪ್ರಸಾರ ಮಾಡೋದ್ರ ಮುಖಾಂತರ ಜನರ ಒಂದು ನಂಬಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ ಸೊ ಇವತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ ನಮ್ಮ ಮಾಧ್ಯಮ ಮಿತ್ರರು ಉತ್ತಮವಾದ ಒಂದು ಕೆಲಸವನ್ನು ಇಲ್ಲೂ ಕೂಡ ನಮ್ಮ ಮುಳಬಾಗಲ್ ತಾಲೂಕಿನಲ್ಲೂ ಕೂಡ ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ ಪ್ರತಿಯೊಂದು ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ ಗಂಭೀರವಾಗಿ ತೆಗೆದುಕೊಂಡು ನಿಜವಾಗ್ಲೂ ಕೂಡ ವಾಸ್ತವ ಸ್ಥಿತಿ ಏನಿದೆ ಅನ್ನೋದನ್ನು ಅವರು ಜನರಿಗೆ ಮನವಿ ಮಾಡ್ತಾರೆ ಅಂದರೆ ಇಲ್ಲಿ ಬೇರೆ ಒಂದು ತಾಲೂಕುಗಿಂತಲೂ ನಾನು ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ತಾಲೂಕುಗಳಲ್ಲೂ ಈ ತಾಲೂಕಲ್ಲಿ ನಾನು ಗಮನಿಸಿರೋದೇನೆಂದರೆ ಬಂದಾಗ್ನಿಂದ ಕೂಡ ಬಹಳ ಕ್ರಿಯಾಶೀಲರಾಗಿದ್ದಾರೆ ತುಂಬ ಆಕ್ಟಿವ್ ಇದೆ ಇಲ್ಲಿ ಮಾಧ್ಯಮ ರಂಗ ಬಾ ಭಾರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರ ಸೊ ಮುಂದಕ್ಕೂ ಕೂಡ ನೀವು ಇದೇ ರೀತಿ ಕೆಲಸವನ್ನು ಮಾಡಿ ನೈಜವಾದಂಥ ವಾಸ್ತವಿಕವಾದಂಥ ಚಿತ್ರಣವನ್ನು ಜನರಿಗೆ ನೀವು ಮನಮುಟ್ಟಿಸೋ ಇಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯ ಕೊಡ್ತಾ ನಿಮ್ಮ ಒಂದು ವೃತ್ತಿ ಜೀವನ ಉತ್ತಮವಾಗಿರಲಿ ಅಂತ ದೇವರಲ್ಲಿ ಬೇಡ್ತಾ ನನ್ನ ಮಾತನ್ನು ಮುಗಿಸಿ ಅನ್ನು ಕೋರಿ ಅವರ ಕೆಲಸಗಳನ್ನ ಶ್ಲಾಘಿಸಿದ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ನಮ್ಮ ಕಚೇರಿಯ ಹಿರಿಯರಿಂದ ಒಂದು ಚಿಕ್ಕ ಸನ್ಮಾನವನ್ನು ಸಿಲ್ಕರಿಸ